ಆಲಮಟ್ಟಿಯಲ್ಲಿ ಅರಣ್ಯ ಇಲಾಖೆ ದಿನಗೂಲಿ ನೌಕರರ ಅಹೋರಾತ್ರಿ ಹೋರಾಟಕ್ಕೆ ಅಧಿಕಾರಿಗಳು ಕೇಳೋರು ಇಲ್ಲ, ಹೇಳೋರು ಇಲ್ಲ. ಆಲಮಟ್ಟಿ ಅರಣ್ಯ ವಿಭಾಗದ ಅಡಿಯಲ್ಲಿ ಡ್ಯಾಂ ಸುತ್ತಮುತ್ತಲೇ ಇರುವಂತಹ ಉದ್ಯಾನವನ ನಿರ್ವಹಣೆಯನ್ನ ಹೊರಗುತ್ತಿಗೆ ನೀಡಿರುವ ಟೆಂಡರ್ ಅನ್ನ ರದ್ದುಪಡಿಸುವ ಕುರಿತು ಜಿಲ್ಲಾ ಅಧ್ಯಕ್ಷರು ಆದ ವಿರೂಪಾಕ್ಷಿ ಬಿ ಮಾದರ ಮಾತನಾಡಿದರು. ಉದ್ಯಾನವನಗಳ ನಿರ್ಮಾಣವಾದಾಗಿನಿಂದ ಇಲ್ಲಿಯ ತನಕ ಅಂದ್ರೆ ಸುಮಾರು 25 ವರ್ಷಗಳಿಂದ ಕೂಲಿ ಕೆಲಸ ನಿರ್ವಹಿಸುತ್ತಾ ಬಂದಿರುತ್ತೇವೆ. ಕಲ್ಲು ಗುಡ್ಡ ತಗ್ಗು ಕುರುಚಲು ಕಂಟೆಗಳಿಂದ ಕೂಡಿದ ಪ್ರದೇಶವನ್ನ ಹಗಲು ರಾತ್ರಿ ಎನ್ನದೇ ಇಲ್ಲಿ ಹುಲ್ಲು ಹಾಸು ಅಲಂಕಾರಿಕ ಗಿಡ ಮರವನ್ನ ಹಾಗೂ ಹೂಬಳ್ಳಿಯನ್ನ ನೆಟ್ಟು ಸಾವಿರಾರು ಪ್ರವಾಸಿಗರ ವೀಕ್ಷಿಸುವ ಮನೋರಂಜನೆಯ ಸ್ಥಾನವನ್ನಾಗಿ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರುಗಳು ಅಲ್ಲದೆ ಮೇಲಧಿಕಾರಿಗಳು ಪ್ರಶಂಸೆಗೆ ಪಾತ್ರರಾಗಿರುತ್ತೇವೆ. ಈ ಹಿಂದೆ ಹಲವಾರು ಹೋರಾಟಗಳ ಪರವಾಗಿ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಬೇಕು ಅಂತ ಹೇಳಿದರು. Kishore Kulkarni, SK news, Vijayapura.
ಭಾಗದಲ್ಲಿ ಸುಮಾರು ನಾವು ಒಂದು 20-30 ವರ್ಷದಿಂದ ಕೆಲಸ ಮಾಡ್ಕೋತ ಬಂದೀವಿ. ಈ ಆಲ್ಮಟ್ಟಿ ಉದ್ಯಾನವನ ಸುಂದರೀಕರಣ ಮಾಡಿ ಸುಮಾರು ಬಹಳಷ್ಟು ಕಾರ್ಮಿಕರೆಲ್ಲ ಶ್ರಮವಹಿಸಿ ಕೆಲಸವನ್ನು ನಿರ್ವಹಿಸಿ ನಮ್ಮ ಇದಕ್ಕೆ ಭಾಗಕ್ಕೆ ಅತಿ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಬೇರೆ ಬೇರೆ ರಾಜ್ಯಗಳಿಂದ ಪ್ರವಾಸಿಗರು ಬಂದು ಅವ್ರನ್ನೆಲ್ಲ ವೀಕ್ಷಣೆ ಮಾಡಿ ಹೆಸರುವಾಸಿಯಾಗಿರುವಂಥ ನಮ್ಮ KBGNL Almatti ಉದ್ಯಾನವನ್ನು ನಾವು ಸತತವಾಗಿ ಕಡಿಮೆ ವೇತನದಲ್ಲಿ ಒಂದು 30 ವರ್ಷದಿಂದ ಕಡಿಮೆ ವೇತನದಲ್ಲಿ ಕೆಲಸ ಮಾಡ್ಕೊತ ಬಂದೀವಿ. ಈಗ ನಮ್ಮದು ಯಾವುದೇ ಹಂತದಲ್ಲಿ ನಮ್ಮನ್ನು ಇದು ಮಾಡಿ ಗೌರ್ಮೆಂಟನ್ನು ನಮ್ಮನ್ನು ಗುರುತಿಸಿಲ್ಲ. ಇನ್ನು ಮುಂದೆ ಕಡಿಮೆ ಪೇಮೆಂಟಲ್ಲಿ ನಮಗೇನು ಆಸೆಪಟ್ಟು ಎಲ್ಲ ನಮ್ಮ ಇದ್ರದ್ದು
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ವರ್ಕರ್ಸ್.
ಎಷ್ಟು ವರ್ಷಲಿಂತ್ರ ಕೆಲಸ ಮಾಡಾಕತ್ತೀರಿ?
ನಾವು ಈಗ 20 ವರ್ಷ ಆತ್ರ.
ಹಾಂ ರೀ.
20-25 ವರ್ಷ ಆಯ್ತು ರೀ ಕೆಲಸ ಮಾಡಕತ್ತಿ.
ಹಾಂ ರೀ.
ನಮ್ಮ ಪೇಮೆಂಟು ಇವತ್ತು 30 25ರಿಂದ ದುಡ್ಕೋತ ಬಂದೀವಿ ರೀ.
ಹಾಂ ರೀ.
ಈಗ ಒಂದಿಷ್ಟು ಪೇಮೆಂಟ್ ಸ್ವಲ್ಪ ಜಾಸ್ತಿ ಆಗ್ತೈತಿ ಅನ್ನೋ ಒಳಗೆ ಟೆಂಡ್ರ್ ಕೊಡ್ತೀವಿ ಅಂತಾರೆ. ನಾವು ಟೆಂಡ್ರ್ ಕೊಟ್ರೆ ನಮ್ಮ ಈಗ 200-250 ಜನದ್ದು ನಾವು ಬೀದಿ ಪಾಲಾಗ್ತೀವಿ. ನಾವೆಲ್ಲ ಮುಂದ್ಗಡೆ ಸಂತ್ರಸದೀವಿ. ನಮ್ಮನ್ನು ಎಲ್ಲಿ ಹಚ್ತಾರೆ ಹಚ್ ಕೇಸಿ ನಮ್ಮನ್ನು ಕಾಯಂ ಮಾಡ್ಕೋಬೇಕನ್ನೋಂಥದ್ದು ನಮ್ಗೆ ಐತಿ. ಆ ಕಾಯಂ ಮಾಡ್ಕೊಳ್ಳಿ, ನಮ್ಮನ್ನು ಟೆಂಡ್ರ್ ಕೊಡಲಿ, ಬೇಡ ಅನ್ನಂಗಿಲ್ಲ ನಾವು. ಅದಕ್ಕೋಸ್ಕರನೇ ನಾವು ಇಲ್ಲಿ ಧರಣಿ ಹೊಡ್ಕೊಂತ ಕುಂತೀವಿ ರೀ.
ಅಲ್ಲ, ಧರಣಿ ಈಗ ನೀವು ಧರಣಿಗೆ ಯಾರ ಅಧಿಕಾರಿಗಳ ಸ್ಪಂದನೆ ಕೊಟ್ರೇನ್ರಿ?
ಅಧಿಕಾರಿಗಳಿಗೆ ಹೇಳಿಲ್ಲ, ಯಾರೂ ಕೊಟ್ಟಿಲ್ಲ.
ಯಾರು ಯಾರು ಬಂದಿಲ್ಲ ಅಂದರೆ?
ಬಂದಿದ್ದಾರೆ, ಒಬ್ಬರು ಬಂದಿದ್ದಾರೆ, DFR ಬಂದಿದ್ದರು.
ಹ್ಞೂ ರೀ.
ನಿನ್ನೆ ಪಾಟೀಲ್ ಸಾಹೇಬರು ಬಂದಿದ್ದರು. ಅವ್ರು ಏನು ತಮ್ಮ ತಿಳಿದಂಥ ಅದು ಎರಡು ಮಾತು ಮಾತಾಡಿ ಹೋಗ್ಯಾರ ಅಷ್ಟೇ. ಹಾಂ.
ಅಂದ್ರೆ ಹೋರಾಟ ಇನ್ನೂ ಮುಂದುವರಿಸ್ತೀರಿ?
ಮುಂದುವರಿಸ್ತೀವಿ ರೀ. ನಮ್ಮ ನ್ಯಾಯ ಸಿಗೋಳಗು ನಾವು ಹೋರಾಟ ಮುಂದುವರಿಸ್ತೀವಿ.
ಹಾಂ, ಏನು ನಿಮ್ಮ ಹೆಸರು ರೀ?
ಮೀನಾಕ್ಷಿ ರಾಜ್.